ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ಇವತ್ತೊಂದು ಗೋಕಾಕ ತಾಲೂಕಿನ ಗಟ್ಟಿ ಬಸವಣ್ಣ ದೇವಸ್ಥಾನ ಯಾತ ನೀರಾವರಿ ಯೋಜನೆ ಕರ್ನಾಟಕ ರಾಜ್ಯದ ಜಲಸಂಪನ್ಮೂಲ ಇಲಾಖೆಯ ಸಚಿವರಾದಂಥ ರಮೇಶ್ ಜಾರಕಿಹೊಳಿ ಅವರು ಅಧಿಕಾರ ವಹಿಸಿಕೊಂಡ ಕೊಂಡ ತಕ್ಷಣ ಗಟ್ಟಿ ಬಸವೇಶ್ವರ ಯಾತ ನೀರಾವರಿ ಎರಡು ನೂರ ಐವತ್ತು ಕೋಟಿ ರೂಪಾಯಿ ಮಂಜೂರಾತಿ ತಂದು ಸ್ವತಃ ತಾವು ಹೋಗಿ ಆ ಸ್ಥಳದಲ್ಲಿ ಸಮೀಕ್ಷೆ ಮಾಡಿ ತಮ್ಮ ಸ್ವಕ್ಷೇತ್ರಕ್ಕೆ ಒಂದು ದೊಡ್ಡ ಅದ್ಭುತ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅದನ್ನು ಸಮೀಕ್ಷೆ ಮಾಡಿದ ಚಿತ್ರಗಳನ್ನ ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಯಾಕಂದ್ರೆ ಇದು ಒಂದು ಬಹಳ ಅದ್ಭುತವಾದ ಯೋಜನೆ, ನೀರಾವರಿ ಯೋಜನೆ, ಸರ್ವರಿಗೂ ನೀರು ಸರಬರಾಜು ಆಗುವಂತ ಯೋಜನೆ. ಎಷ್ಟೋ ಹಳ್ಳಿಗಳಿಗೆ ಕುಡಿಯುವ ನೀರಿನ ಯೋಜನೆ ಸರಬರಾಜು ಆಗುತ್ತೆ. ರೈತರಿಗೆ ಒಂದು ಉಪಯುಕ್ತ, ರೈತರ ಬೆಳೆಗಳಿಗೆ ಉತ್ ಅತ್ಯುತ್ತಮವಾದ ಒಂದು ಕಾಲುವೆಗಳ ಮುಖಾಂತರ ಇದೊಂದು ಯಾತ ನೀರಾವರಿ ಪ್ರಾರಂಭವಾಗುವುದು. ಎರಡು ನೂರ ಐವತ್ತು ಕೋಟಿ ರೂಪಾಯಿ ಕೊಟ್ಟಂತ ಒಂದು ಅದ್ಭುತ ಕೊಡುಗೆ ಇನ್ನೂ ನೂರಾರು ಕೋಟಿ ರೂಪಾಯಿ ಉತ್ತರ ಕರ್ನಾಟಕಕ್ಕೆ ತರಲಿ. ಬೆಳಗಾವಿ ಜಿಲ್ಲೆಗೆ ಅದ್ಭುತ ಕೊಡುಗೆಗಳನ್ನ ರಮೇಶ್ ಜಾರಕಿಹೊಳಿ ತಮ್ಮ ಜಲಸಂಪನ್ಮೂಲ ಇಲಾಖೆ ವತಿಯಿಂದ ಅನೇಕ ರೀತಿಯಲ್ಲಿ ನಾವು ಈಗಾಗಲೇ ಹೇಳಿದ್ವಿ. Ghataprabha ದುಗ್ದಾಳ ಪಕ್ಷಿಧಾಮ ಇದೆ, ಅದೊಂದು ಅದ್ಭುತವಾಗಿ ರಿಸಾರ್ಟ್ ಟೈಪ್ ಮಾಡಿ ಅದನ್ನೊಂದು ಪ್ರವಾಸೋದ್ಯಮ ಇಲಾಖೆಯ ಮುಖಾಂತರ ಅದನ್ನೊಂದು ಉನ್ನತ ಸ್ಥಾನಕ್ಕೆ ತರಬೇಕು, ಜನರು ಅಲ್ಲಿ ಆಕರ್ಷಿತರಾಗಬೇಕು. ಇಂಥವೆಲ್ಲ ಮಹತ್ವವಾದ ಯೋಜನೆಗಳನ್ನ ರಮೇಶ್ ಜಾರಕಿಹೊಳಿ ಅವರು ತಮ್ಮ ಅಧಿಕಾರದ ಆದೇಶದ ಮುಖಾಂತರ, ಅಧಿಕಾರದ ಹಿತದ ಮುಖಾಂತರ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹೇರಿ ಅನೇಕ ಯೋಜನೆಗಳನ್ನು ತರಬೇಕೆಂದು ನಂಬರ್ ಒನ್ ಚಾನಲ್ ಆಶಿಸುತ್ತದೆ ವೀಕ್ಷಕರೇ. ಇದೊಂದು ಎರಡು ನೂರ ಐವತ್ತು ಕೋಟಿ ರೂಪಾಯಿಯ ಅದ್ಭುತ ಬೃಹತ್ ಕೊಡುಗೆ ಗೋಕಾಕ್ ತಾಲೂಕಿಗೆ. ಇದೊಂದು ಬಂಪರ್ ಅಂದ್ರೂ ಅಡ್ಡಿ ಇಲ್ಲ ವೀಕ್ಷಕರೇ. ಮತ್ತೆ ಕೆಲವೇ ಕ್ಷಣಗಳಲ್ಲಿ ಮತ್ತೊಂದು ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.